ಆಷಾಢ ಶುಕ್ರವಾರದ ಪ್ರಯುಕ್ತ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಈ ವಾರ ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅದರಲ್ಲಿ ಬಸ್ ವ್ಯವಸ್ಥೆಯು ಕೂಡ ಒಂದು. ಯಾಕಂದ್ರೆ ಮೈಸೂರಿನಿಂದ ಚಾಮುಂಡಿ ಬೆಟ್ಟಕ್ಕೆ ತೆರಳಬೇಕು ಅಂದ್ರೆ ಖಾಸಗಿ ವಾಹನಗಳಿಗೆ ಸಂಪೂರ್ಣವಾಗಿ ನಿರ್ಬಂಧವನ್ನ ಹೇರಲಾಗಿದೆ. ಹಾಗಾಗಿ ಎಲ್ಲಿಂದ ಬಂದರೂ ಕೂಡ ಭಕ್ತಾದಿಗಳು ಲಲಿತ ಮಹಲ್ ಬಳಿ ವಾಹನಗಳನ್ನ ಪಾರ್ಕಿಂಗ್ ಮಾಡಿ ಸರ್ಕಾರಿ ಬಸ್ನಲ್ಲೇ ಕೂಡ ತೆರಳಬೇಕಾಗುತ್ತೆ. ನಾನು ನಿಮಗೆ ಈಗ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಲಲಿತ ಮಹಲ್ನ ಹೆಲಿಪ್ಯಾಡ್ ಮೈದಾನದ ಬಳಿ ಭಕ್ತಾದಿಗಳಿಗಾಗಿ ಉಚಿತವಾದಂತಹ ಬಸ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಜೊತೆಗೆ ದೇವಿಯ ದರ್ಶನಕ್ಕಾಗಿ ಏನು ಕಳೆದ ಬಾರಿ ಎಲ್ಲ ಬೆಟ್ಟದ ಮೇಲೆ ಟಿಕೆಟ್ ಸಿಗ್ತಾ ಇತ್ತು, ಆ ಒಂದು ಟಿಕೆಟ್ ಕೌಂಟರ್ ಅನ್ನ ಕೂಡ ಇಲ್ಲಿಗೆ ಕೂಡ ಸ್ಥಳಾಂತರ ಮಾಡಲಾಗಿದೆ. ಹಾಗಾಗಿ ಮೂರು ವಿಭಾಗಗಳಾಗಿ ಬಸ್ಗಳನ್ನ ವಿಂಗಡಣೆ ಮಾಡಿದ್ದಾರೆ. ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ಉಚಿತ ಅಂದ್ರೆ ಧರ್ಮ ದರ್ಶನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಮಾಡಿರುವಂತಹ ಉಚಿತ ಬಸ್ ಸೇವೆ ಆಗಿರುವಂತದ್ದು. ಇದು ದೇವಿಯ ವರ್ಧಂತಿ ಮಹೋತ್ಸವ ಇರಬಹುದು, ಹಾಗೇನೆ 4 ಶುಕ್ರವಾರಗಳಲ್ಲೂ ಕೂಡ ಉಚಿತವಾಗಿ ಭಕ್ತಾದಿಗಳಿಗೆ ಸೇವೆಯನ್ನ ಸಲ್ಲಿಸುತ್ತೆ. ಆ ಒಂದು ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಉಚಿತ ಬಸ್ಗಾಗಿ ಜನರು ಬರ್ತಾ ಇರುವಂತದ್ದನ್ನ ನೀವು ನೋಡ್ತಾ ಇರುವಂತದ್ದು. ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೆ ಸುಮಾರು 50ಕ್ಕೂ ಹೆಚ್ಚು ಬಸ್ಗಳು ಹೆಲಿಪ್ಯಾಡ್ ಮೈದಾನದಿಂದ ಚಾಮುಂಡಿ ಬೆಟ್ಟಕ್ಕೆ ಭಕ್ತರನ್ನ ಕರೆದೊಯ್ಯುವಂತಹ ಕೆಲಸವನ್ನ ಮಾಡಿವೆ. ಸಂಜೆವರೆಗೆ ಭಕ್ತರ ಸಂಖ್ಯೆ ಕೂಡ ಇನ್ನೂ ದ್ವಿಗುಣವಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಕೂಡ ದೇವಿಯ ದರ್ಶನಕ್ಕಾಗಿ ಬರುವಂತಹ ಭಕ್ತಾದಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಲೇ ಹೋಗ್ತಾ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಈ ಬಾರಿ ವಿಶೇಷವಾಗಿ ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರ ಕೂಡ ರಚನೆ ಆಗಿರುವಂಥದ್ದು. ಕಳೆದ ವಾರಕ್ಕೆ ಹೋಲಿಕೆ ಮಾಡೋದಾದ್ರೆ ಈ ವಾರ ಅತ್ಯುತ್ತಮವಾದಂತಹ ವ್ಯವಸ್ಥೆಯನ್ನ ಪ್ರಾಧಿಕಾರ ಮಾಡಿದೆ ಅಂತ ಹೇಳಿ ಭಕ್ತಾದಿಗಳು ಕೂಡ ಈಗಾಗಲೇ ದರ್ಶನವನ್ನ ಮುಗಿಸ್ಕೊಂಡು ಬಂದಂತಹ ಭಕ್ತಾದಿಗಳು ಕೂಡ ಸಂತಸವನ್ನ ಹಂಚ್ಕೊಳ್ತಾ ಇತ್ತು. ಈ ರೀತಿ ವ್ಯವಸ್ಥೆ ಮಾಡಿರುವಂಥದ್ದು ಒಳ್ಳೆಯ ದರ್ಶನವನ್ನ ಮಾಡ್ಲಿಕ್ಕೆ ಅವಕಾಶ ಆಯ್ತು ಅಂತ ಕೂಡ ಭಕ್ತಾದಿಗಳು ಹೇಳ್ತಾ ಇದ್ರು. ಈಗ ಸುಮಾರು 50ಕ್ಕೂ ಹೆಚ್ಚು ಟ್ರಿಪ್ಗಳನ್ನ ಈಗ KSRTC bus ಮೂಲಕ ಸಂಪೂರ್ಣ ಮಾಡಿರುವಂಥದ್ದು. ಸಂಜೆಯ ವೇಳೆಗೆ ಇದರ ಸಂಖ್ಯೆ ಕೂಡ ದ್ವಿಗುಣವಾಗುತ್ತೆ. ಯಾಕಂದ್ರೆ ಆರಾಮದಾಯಕವಾಗಿ ಬಸ್ ಜನ ಫ್ಲೋ ಆಗ್ತಾ ಇರೋದ್ರಿಂದ ಸಾಕಷ್ಟು ರಶ್ ಕಾಣ್ತಾ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಅತಿ ಹೆಚ್ಚು ಬಸ್ಗಳ ವ್ಯವಸ್ಥೆ ಮಾಡಿರೋದ್ರಿಂದ ಈ ಬಸ್ ನಿಲ್ದಾಣ ಏನಿದೆ ಅಲ್ಲಿ ನೂಕು ನುಗ್ಗಲಾಗ್ತಾ ಇಲ್ಲ. ಆರಾಮವಾಗಿ ಬಂದಂತಹ ಜನರು ಬಸ್ಗಳ ಮೂಲಕ ದೇವಿಯ ದರ್ಶನಕ್ಕಾಗಿ ಹೋಗ್ತಾ ಇದ್ದಾರೆ. ಹಾಗೇನೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಜರುಗಬಾರ್ದು ಅಂತ ಹೇಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಜೊತೆಗೆ ಭಕ್ತಾದಿಗಳಿಗೆ ಯಾವೆಲ್ಲ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿರ್ಬೇಕು ಅಂದ್ರೆ ಕುಡಿಯುವ ನೀರಿರಬಹುದು, ಶೌಚಾಲಯ ಇರಬಹುದು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ತಕ್ಷಣಕ್ಕೆ ಅವರಿಗೆ ಸ್ಪಂದಿಸಲಿಕ್ಕೆ ಮೊಬೈಲ್ ಆಂಬ್ಯುಲೆನ್ಸ್ ಇರಬಹುದು, ಎಲ್ಲದನ್ನು ಕೂಡ ಪ್ರಾಧಿಕಾರದ ವತಿಯಿಂದ ಈಗಾಗಲೇ ಅಚ್ಚುಕಟ್ಟಾಗಿ ನಿಯೋಜನೆ ಕೂಡ ಮಾಡಿರುವಂಥದ್ದು. ದೇವಿಯ ದರ್ಶನವನ್ನ ಮುಗಿಸ್ಕೊಂಡಂತಹ ಬಂದಂತಹ ಬಸ್ಗಳನ್ನ ಆ ಒಂದು ಭಾಗದಲ್ಲಿ ಏನು ನಿಲ್ಲಿಸಲಾಗುತ್ತೆ. ಆ ಮೂಲಕ ದೇವಿಯ ದರ್ಶನವನ್ನ ಪಡೆದು ಜನಗಳು ತಮ್ಮ ತಮ್ಮ ಊರುಗಳಿಗೆ, ತಮ್ಮ ತಮ್ಮ ಮನೆಗಳಿಗೆ ಮರಳುತ್ತಾ ಇರುವಂಥದ್ದು. ವಿಶೇಷವಾಗಿ 2000 ರೂಪಾಯಿನ ಟಿಕೆಟ್ ಏನಿದೆ ಅದಕ್ಕೆ ಭಾರಿ ಬೇಡಿಕೆ ಉಂಟಾಗಿದೆ ಈ ವಾರ. ಯಾಕಂದ್ರೆ 2000 ಟಿಕೆಟ್ ತೆಗೆದುಕೊಂಡು ದೇವಿಯ ದರ್ಶನವನ್ನ ಮಾಡಲಿಕ್ಕೆ ಸಲೀಸಾಗಿ ಹೋಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ 2000 ರೂಪಾಯಿ ಟಿಕೆಟ್ ಏನಿದೆ ಅದಕ್ಕೆ ಸಾಕಷ್ಟು ಬೇಡಿಕೆ ಇದೆ. ಪ್ರಾಧಿಕಾರದ ವತಿಯಿಂದ ಈ ಬಾರಿ ವಿಶೇಷವಾಗಿ ಈ ಒಂದು 2000 ಟಿಕೆಟನ್ನು ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಆ ಒಂದು ಟಿಕೆಟನ್ನು ಖರೀದಿ ಮಾಡಿ ಬರುವಂತಹ ಭಕ್ತಾದಿಗಳಿಗೆ ಡೈರೆಕ್ಟಾಗಿ ದೇವಿಯ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗತ್ತೆ. ಜೊತೆಗೆ ಪ್ರಸಾದವನ್ನು ಕೂಡ ಅಂತಹ ಭಕ್ತಾದಿಗಳಿಗೆ ಕೊಡುವ ಕೆಲಸವನ್ನ ಚಾಮುಂಡಿ ಬೆಟ್ಟ ಏನಿದೆ ಅದರ ಪ್ರಾಧಿಕಾರ ಕೂಡ ಮಾಡ್ತಾ ಇರುವಂಥದ್ದು. ಆ ಒಂದು ಪ್ರಸಾದದ ಬ್ಯಾಗ್ನಲ್ಲಿ ದೇವಿಯ ವಿಗ್ರಹ, ದೇವಿಗೆ ಅರ್ಚನೆ ಮಾಡಿರುವಂತಹ ಕುಂಕುಮ ಎಲ್ಲವೂ ಕೂಡ ಇರುತ್ತೆ, ಜೊತೆಗೆ ದೇವಿಯ ಪ್ರಸಾದ ಕೂಡ ಇರುತ್ತೆ. ಆ ನಿಟ್ಟಿನಲ್ಲಿ ಈ ಬಾರಿಯ ಆಷಾಢ ಮಾಸದಲ್ಲಿ ಅತ್ಯುತ್ತಮ ಕೆಲಸವನ್ನ ಪ್ರಾಧಿಕಾರ ಮಾಡ್ತಾ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian TV, Mysuru.